ಬನಶಂಕರಿ ಜಾತ್ರೆ ಅಂತೇಳಿ ಈ ಭಾಗದಲ್ಲಿ ಸಾಕಷ್ಟು ಫೇಮಸ್ ಜಾತ್ರೆ.
ಹ್ಮ್ ಹ್ಮ್.
ರಾಜಾಜಿರಾಜ ಪರಮೇಶ್ವರ ವೀರ ಪ್ರತಾಪ ಮಲ್ಲಿಕಾರ್ಜುನ ಮಹಾರಾಜರು ಅಂತ ಇದೆ ನೋಡಿ. ಅಂದರೆ ವಿಜಯನಗರದ ಅರಸರಿದು. ಅವರ ಅವಧಿಯಲ್ಲಿ ಈ ಮಧುವರಸ ಸತ್ತಿರ್ತಕ್ಕಂಥದ್ದು. ಆ ನಾಗರಖಂಡ ಅಂತಕ್ಕಂಥದ್ದು ಅವತ್ತಿನ ಕಾಲದ ಒಂದು ಕಂಪಣ. ಆ ಕಂಪಣದ ರಾಜಧಾನಿ ಈ ಬಂದಳಿಕೆ.
ತರ ಮತ್ತೆ ಸರ್ವೆ ಮಾಡಿದಾಗ ಈ ರೀತಿಯ ಕಲ್ಗಳನ್ನ ನೆಡ್ತಾರಲ್ಲ, ಓ ಅದು ಈ ಪದ್ಧತಿಯಿಂದ ಬಂದಿರೋದು.
ಹೌದು ಹ್ಞೂ ಹೌದೌದೌದು ಹೌದೌದೌದು. ಬಳ್ಳಿಗಾವಿ ರಾಜಧಾನಿ ಇದ್ದದ್ದು ನಾಶ ಹೊಂದೋದೇ ಆ ಅವಧಿಲಿ. ಸೇವಣರ ದಾಳಿಗೆ ತುತ್ತಾಗಿ. ಬಾದಾಮಿಗೂ ಬಂದಳಿಕೆಗೂ ಸಂಬಂಧ ಇರೋದು ಸತ್ಯ. ಯಾಕಂದರೆ ಬಾದಾಮಿಯ ಚಾಲುಕ್ಯರ ಅವಧಿಯಲ್ಲಿ ಬಂದಳಿಕೆ ಇದು ರಾಜಧಾನಿ ಇತ್ತು ನಾಗರಖಂಡದ ಎಪ್ಪತ್ತರದು. ಜನ್ಮ ಸ್ಥಳದ ಇದೆಯಲ್ಲ, ಆ ಭಾಗದಿಂದ ನಾಗರ ಹಾವು ಎದುರಿಗೆ ಎಡೆ ತಕ್ಕ ನಿಂತಿದೆ.
ಓ
ಇದೇ ರೀತಿಯ ಕೂತಿರೋ ಶಿಲ್ಪ ಅಲ್ಲಿ ಒಳಗಡೆ ಇರೋದು. ಇದೇ ಶಿಲ್ಪ. ಕೈಯಲ್ಲಿ ಕಪಾಲ ಇದೆ. ಅವನ ಮಡದಿಯರು ಇವರು, ಇಬ್ಬರು ಮಡದಿಯರು, ಬುಳ್ಳರಸಿ ಮತ್ತು ಕನ್ನಯ್ಯಮ್ಮ ಅಂತ.
ಓ ಇಬ್ರು ಮಡದಿಯರು. ವೀಕ್ಷಕರೇ, ಕದಂಬರ ಕುರುಹುಗಳನ್ನ ಹುಡುಕುತ್ತಾ ತಾಳಗುಂದಕ್ಕೆ ಬಂದಿದ್ದು, ತಾಳಗುಂದದಿಂದ ಮತ್ತೊಂದು ಪ್ಲೇಸಿಗೆ ಕರ್ಕೊ ಬಂದಿದ್ದಾರೆ. ಆ ಪ್ಲೇಸ್ ಏನು, ಇಲ್ಲಿನ ಮಹತ್ವ ಏನು ಅಂತ ರಮೇಶ್ ಸರ್ ಹೇಳ್ತಾ ಹೋಗ್ತಾರೆ. ಸರ್, ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನೀವು ಅಗ್ರಹಾರ ಅಂತ ಹೇಳ್ತಿದ್ರಲ್ಲ, ಅಲ್ಲಿ ನೋಡಿ ಅಗ್ರಹಾರ ಮುಚ್ಚುಡಿ ಅಂತ ಬೋರ್ಡ್ ಕಾಣಿಸ್ತಾ ಇದೆ.
ಹೌದು
ಈ ರೀತಿಯಾದಂಥ ಅಗ್ರಹಾರಗಳು ಇಲ್ಲಿ ಸಾಕಷ್ಟಿದಾವೆ, ಹೆಸರುಗಳನ್ನ ಇವಾಗ್ಲೂ ನೋಡ್ಬೋದು.
ಹ್ಞೂ ಹೌದೌದೌದು.
ಇದು ಯಾವ ಪ್ಲೇಸ್ ಸರ್?
ಇದು ಬಂದಳಿಕೆ ಅಂಥೇಳಿ
ಹ್ಮ್
ಕದಂಬರ ಅಂದ್ರೆ ಕದಂಬರ ವಂಶ ಐದನೇ ಶತಮಾನ ಅಂದ್ರೆ ಆರನೇ ಶತಮಾನದ ಮಧ್ಯಭಾಗದಲ್ಲಿ ಆದಿ ಕದಂಬರು ಮುಕ್ತಾಯ ಆಯಿತು. ಆ ನಂತರದಲ್ಲಿ ಒಂಬತ್ತನೇ ಶತಮಾನ ನಂತರ ಅವರ ಒಂದಷ್ಟು ಪಳವಳಿಕೆಗಳು ಮತ್ತೆ ಅಲ್ಲಲ್ಲಿ ಅಲ್ಲಲ್ಲೇ ಕದಂಬರ ಶಾಖೆಗಳನ್ನು ಮತ್ತೆ ಮರುಸ್ಥಾಪನೆ ಮಾಡ್ತಾರೆ. ಗೋವೆ ಕದಂಬರು, ಚಂದಾವರದ ಕದಂಬರು, ಉಚ್ಚಂಗಿಯ ಕದಂಬರು, ಹಾನುಗಲ ಕದಂಬರು ಅಂತೇಳಿ. ಅದೇ ರೀತಿ ನಾಗರಖಂಡದ ಕದಂಬರು ಅಂತೇಳಿ ಕರೀತಾರೆ. ಆ ನಾಗರಖಂಡ ಅಂತಕ್ಕಂಥದ್ದು ಅವತ್ತಿನ ಕಾಲದ ಒಂದು ಕಂಪಣ. ಆ ಕಂಪಣದ ರಾಜಧಾನಿ ಈ ಬಂದಳಿಕೆ.
ಹ್ಮ್
ನಾಗರಖಂಡ ಎಪ್ಪತ್ತು ಅಂತೇಳಿ ಇದು ಕದಂಬರ ಒಂದು ಕಂಪಣ.
ಕಂಪಣ ಅಂದ್ರೆ ಸಂಭ್ರ.
ಕಂಪಣ ಅಂತ ಹೇಳಿದ್ರೆ ಈಗ ನಾವು ರಾಜ್ಯದಲ್ಲಿ ಜಿಲ್ಲೆ ಹೇಗೆ ನೋಡ್ತೀವಲ್ಲ, ಆಗ ಅವತ್ತಿನ ಕಂಪಣ ಅಂದರೆ ಜಿಲ್ಲೆ.
ಹಾ ಹಾ ಹ್ಮ್
ಸೊ ಅಂಥ ಒಂದು ವಿಭಾಗ, ಅದರ ರಾಜಧಾನಿ ಬಂದಳಿಕೆ ಅಂತೇಳಿ. ಇವತ್ತು ಬಂದಳಿಕೆಲಿ ನಾವು ಇದೀಗ. ಈಗ ಇಲ್ಲಿ ಅವ ಹಿಂದಿನಿಂದ ಕಾಲದಿಂದನೂ ಒಂದು ಆರಾಧನೆ ಮಾಡಿರ್ತಕ್ಕಂಥ ಒಂದು ಶಕ್ತಿ ದೇವತೆ. ಈಗ ನಾವು ಅದನ್ನು ಶಕ್ತಿ ದೇವತೆ ಇದು ಯಾವುದು ಬನಶಂಕರಿ ಅಂತ ಹೇಳ್ತೀವಿ. ಆ ಬನಶಂಕರಿಯ ದೇವಸ್ಥಾನದಲ್ಲಿ ಮುಂದಿದ್ದೀವಿ. ಬನಶಂಕರಿ ನಾವು ಬಾದಾಮಿ ಬನಶಂಕರಿ ಕೇಳ್ತೀವಿ, ಕರ್ನಾಟಕದಲ್ಲಿ ಫೇಮಸ್ ಜಾತ್ರೆ ನಡೆಯುತ್ತೆ.
ಹೌದು.
ಅಷ್ಟೇ ಪ್ರಾಚೀನವಾಗಿರ್ತಕ್ಕಂಥ ಬನಶಂಕರಿ ದೇವಾಲಯ ಬಂದಳಿಕೆ ದೇವಾಲಯ. ಸೊ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ಇವತ್ತು ನೀವು ಬಾದಾಮಿಯ ಬಂದಳಿಕೆ ಶಿಲ್ಪ ನೋಡ್ಲಿಕ್ಕೆ ಹೋದರೆ ಅದು ಅತ್ಯಂತ ಪ್ರಾಚೀನ ಶಿಲ್ಪ ಈಗಿಲ್ಲ, ಅಲ್ಲಿ ಇತ್ತೀಚಿನ ನಿರ್ಮಿತವಾಗಿರ್ತಕ್ಕಂಥ ಶಿಲ್ಪ ಇದೆ. ಈಗ ನಾವು ಬಂದಳಿಕೆಯಲ್ಲಿ ನೋಡ್ತಕ್ಕಂಥ ಬನ ಬನಶಂಕರಿ ಶಿಲ್ಪ ಅತ್ಯಂತ ಪ್ರಾಚೀನವಾದ ಶಿಲ್ಪ, ಸುಮಾರು ಆರು ಏಳನೇ ಶತಮಾನದ ಶಿಲ್ಪ. ಸೊ ಹಾಗಾಗಿ ಪ್ರಾಚೀನವಾದ ಬನಶಂಕರಿ ದೇವಸ್ಥಾನವನ್ನು ನಾವು ಇವತ್ತು ಸಂದರ್ಶನ ಮಾಡೋಣ.
ಇದು ಕೂಡು ರಸ್ತೆ ಇದೆಯಲ್ಲ, ಎಲ್ಲೆಲ್ಲಿಗೆ ಡಿವೈಡ್ ಆಗುತ್ತೆ?
ಇದು ಈ ಭಾಗಕ್ಕೆ ಹೋಗ್ತಾ ಹೋದ್ರೆ ನಮಗೆ ಚಿಕ್ಕೇರಿ ಮತ್ತು ಹಿರೇಕೆರೂರು ತಾಲೂಕು, ಹಾವೇರಿ ತಾಲೂಕನ್ನು ಸಂಪರ್ಕಿಸುತ್ತೆ. ಅಬ್ಬಲೂರು ಈ ಥರದ್ದೆಲ್ಲ ಹೋಗುತ್ತೆ.
ಓಕೆ.
ಈ ಕಡೆ ಹೋದರೆ ತೊಗರ್ಸಿ ಮತ್ತು ಕುಪಟೂರು, ಬನವಾಸಿ, ಆನವಟ್ಟಿ ಕಡೆ, ಹಾನಗಲ್ ಕಡೆಗೆ ಈ ಕಡೆ ಸಂಪರ್ಕ ಇದೆ.
ಹ್ಮ್.
ನಾವು ಈ ಕಡೆಯಿಂದ ಬಂದಿರತಕ್ಕಂಥ ತಾಳಗುಂದಿಂದ ಬಂದಿದ್ದೀವಿ.
ಹಾಗಾದ್ರೆ ಇಲ್ಲಿಂದ ಹಾವೇರಿಗೆ ತುಂಬಾ ಹತ್ರ ಆಗುತ್ತೆ.
ಹೌದೌದು, ಖಂಡಿತ ಆಗುತ್ತೆ.
ಇದು ತಾಳಗುಂದದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
ತಾಳಗುಂದಿಂದ ಒಂದು ಹತ್ತು ಹತ್ತು ಕಿಲೋಮೀಟರ್ ದೂರದಲ್ಲಿ.
ಬನ್ನಿ ಹೋಗೋಣ, ಅಲ್ಲಿ ದೇವಸ್ಥಾನ ನೋಡೋಣ, ಅಲ್ಲಿ ಏನೇನೆಲ್ಲ ಕುರುಹುಗಳನ್ನ ನಾವು ಇವಾಗ ಕಾಣ್ಬೋದು.
ದೇವಾಲಯದಲ್ಲಿ ಈಗ ಒಂದಿಷ್ಟು ಪ್ರಾಚೀನ ಶಿಲ್ಪಗಳಿದಾವೆ. ಎದುರು ಭಾಗದಲ್ಲಿ ಒಂದಿಷ್ಟು ಮಹಾಸತಿ ಕಲ್ಲುಗಳು, ಕುಬೇರನ ಶಿಲ್ಪಗಳಿದಾವೆ, ಅವನ್ನೆಲ್ಲ ನೋಡ್ಬೋದು ನಾವೀಗ.
ಹ್ಮ್. ನಿತ್ಯ ಹಾಗಾದ್ರೆ ಪೂಜೆ ಪುರಸ್ಕಾರಗಳು ನಡೀತಾ ಬಂದಿದೆ.
ನಿತ್ಯ ನಡೆಯುತ್ತೆ, ಅದ್ಭುತವಾದ ಜಾತ್ರೆನೂ ಕೂಡ ನಡೆಯುತ್ತೆ.
ಓ.
ಬಂದವನಿ
ಬನಶಂಕರಿಯ ಜಾತ್ರೆ ಅಂತೇಳಿ ಈ ಭಾಗದಲ್ಲಿ ಸಾಕಷ್ಟು ಫೇಮಸ್ ಜಾತ್ರೆ.
ಹ್ಮ್ ಹ್ಮ್.
ಹಲವಾರು ಜ ತಾಲೂಕುಗಳ ಜನತೆಯ ಮನೆ ದೇವರು ಅದು ಕೂಡ ಹೌದು.
ಸಿಕ್ಕಲ್ಗಳು ತಗೊಂತಾರೆ, ಚೆನ್ನಾಗಿದೆ ಆ ಕಡೆ ಆ ಕಡೆ.
ಹಾಂ
ನೋಡ್ಕೊ ಬರೋಣ.
ಹಾಂ ಒಂದು ನಿಮಿಷ ನೋಡ್ಕೊ ಬರ್ಬೋದು. ಗಣಪತಿ ಶಿಲ್ಪ ಇದೆ. ಜೊತೆ ವಿಶೇಷ ಅಂತ ಹೇಳಿದ್ರೆ ಕುಬೇರರ ಶಿಲ್ಪಗಳಿದಾವೆ.
ಹ್ಮ್.
ಎರಡು ಅವೆರಡು ಕುಬೇರರ ಶಿಲ್ಪಗಳು.
ಸರ್, ಕುಬೇರ ಅಂತ ಹೇಗೆ ಐಡೆಂಟಿಫಿಕೇಶನ್ ಮಾಡುತ್ತೆ?
ಅದೊಂದು ಸಂಪತ್ತಿನ ಭಾಗ, ಡುಮ ಹೊಟ್ಟೆ, ಕೈಲೊಂದು ಇದಿರುತ್ತೆ, ಬಟ್ ಕೈಲೊಂದು ಆ ಕಡೆ ಕೈ ಕೆಳಗಡೆ ಊರ್ಕೊಂಡಿದ್ದಾರೆ, ತೊಡೆ ಮೇಲೆ ಇಟ್ಕೊಂಡಿದ್ದಾರೆ.
ಹಾಂ.
ಅದು ಆಭರಣಗಳನ್ನು ಹಾಕಿರುತ್ತೆ. ಸೊ ಹೀಗಾಗಿ ಅದನ್ನು ಕುಬೇರ ಶಿಲ್ಪ ಅಂತೇಳಿ ಸಂಪತ್ತಿನ ಪ್ರತೀಕ. ನಾಗರ ಕಲ್ಲುಗಳಿದಾವು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಪಾದಗಳಿದಾವು. ಇಲ್ಲಿ ಬನ್ನಿ, ಈ ಕಡೆ ಇನ್ನೂ ವಿಶೇಷ ಇದಾವೆ.
ಯಾರ್ದು ಪಾದ ಏನು ಅಂತ ಸರ್ ಇದು ಕಥೆ?
ಅದು ಭೈರವನ ಪಾದ ಅಂತ ಹೇಳ್ತಾರೆ ಕೆಲವು ಕಡೆಗೆ. ಇದು ವಿಜಯನಗರ ಸಾಮ್ರಾಜ್ಯದ ಅವಧಿಯ ಒಂದು ಇಕ್ಕೈ ಮಾಸ್ತಿಕಲ್ಲು ಅಂತ ಹೇಳ್ತೀವಿ ನಾವು.
ಈ ಕೈಮ.
ಎರಡು ಕೈ ಮಾಸ್ತಿಕಲ್ಲು.
ಓಕೆ, ಇದ್ರ ವಿಶೇಷತೆ ಏನು?
ಈ ಇದು ಅಪರೂಪ. ಒಕ್ಕೈ ಮಾಸ್ತಿಕಲ್ ಸಿಗುತ್ತೆ, ಅಂದ್ರೆ ಒಂದು ಕೈ ಇರೋದು. ಇಕ್ಕೈ ಮಾಸ್ತಿಕಲ್ ಇದು. ಈ ಕೆಳಗಡೆ ಕರ್ನಾಟಕದಲ್ಲಿ ಸಾಕಷ್ಟು ಕಡೆ ಸಿಕ್ಕುತ್ತೆ, ಆದರೆ ಸ್ವಲ್ಪ ಅಪರೂಪ.
ಹ್ಮ್ ಹ್ಮ್.
ಇಲ್ಲೇನು ಅಂತ ಹೇಳಿದ್ರೆ ಇದು ಮಲ್ಲಿಕಾರ್ಜುನ ಅಂತೇಳಿ ನಾವು ಕರಿತೀವಿ, ಮಲ್ಲಿಕಾದೇವ ಅಂತೇಳಿ, ವಿಜಯನಗರದ ಅರಸ ಆ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು. ಕಟಾರಿ ನಾಗ ಅಂತ ಬರ್ತಾರೆ ಒಬ್ರು, ಅವ್ರ ಮಗ ಒಬ್ಬನು ಮಧುವರಸ ಅಂತ.
ಹ್ಮ್.
ಈತ ಮಧುವರಸ.
ಓಕೆ.
ಈತ ಒಂದು ಯುದ್ಧದಲ್ಲಿ ಏನಾಗ್ತಾ, ಯುದ್ಧದ ಗುರುತಿದೆ ನೋಡಿ, ಈ ಯುದ್ಧದಲ್ಲಿ ಈತ ಒಬ್ಬ ಸಾಯ್ತಾನೆ.
ಹ್ಮ್. ಹ್ಮ್.
ಅವನ ಮಡದಿಯರು ಇವರು, ಇಬ್ಬರು ಮಡದಿಯರು, ಬುಳ್ಳರಸಿ ಮತ್ತು ಕನ್ನಯ್ಯಮ್ಮ ಅಂತ.
ಓ, ಇಬ್ರು ಮಡದಿಯರು. ಹ್ಮ್.
ಅವರು ಅಲ್ಲಿ ಚಿತೆ ಕಾಣುತ್ತಲ್ಲ, ಈ ಚಿತೆ, ಚಿತೆ ಮೇಲೆ ಅದು ಮಧ್ಯೆ ಇದ್ದವರು ಮದವರಸ ಆದರೆ ಆ ಕಡೆ ಈ ಕಡೆ ಇದ್ದರೆ ಅವ್ರ ಸತಿಯರ ಸಿಂಬಲ್ ಅದು ಚಿತೆ ಹೋಗಿರೋದು.
ಹ್ಮ್.
ಹಾಗಾಗಿ ಇಬ್ಬರು ಮಡದಿಯರು ಸತ್ತಿರೋದ್ರಿಂದ ಇದು ಇಕ್ಕೈ ಮಾಸ್ತಿ ಕಲ್ಲು ಅಂತೇಳಿ ಶಾಸನ ಇದೆ ಅದರಲ್ಲಿ.
ಮಾಸ್ತಿಕಲ್. ಓಕೆ
ಇಲ್ಲ ಐತೆ ನೋಡಿ, ವೀರ ಪ್ರತಾಪ.
ಎಲ್ಲಿ ಇಲ್ಲಿ ಮಡ್ದಿದ್ರು ಅಂತಾನೆ ಸರ್?
ಹಾಂ ಹೌದೌದು, ಇಲ್ಲಿ ಮಡದದ್ದು ಈ ಈ ಭಾಗದಲ್ಲೇ ಮಡದಿರ್ತಾರೆ. ಹಾಗಾಗಿ ಜನರು ಎಲ್ರಿಗೂ ಈ ದೇವಸ್ಥಾನಕ್ಕೆ ಬರ್ತಾರಲ್ಲ, ಅವ್ರಿಗೆಲ್ರಿಗೂ ಅವರು ಮರಣದ ವಿಚಾರ ತಿಳಿಲಿ ಅಂತೇಳಿ ದೇವಸ್ಥಾನ, ಕೆರೆ, ನೀರು ತರ್ಲಿಕ್ಕೆ ಬರ್ತಕ್ಕಂಥ ಜಾಗ, ಹೆಚ್ಚು ಜನ ಓಡಾಡ್ತಕ್ಕಂಥ ಜಾಗಗಳಲ್ಲಿ ಇವನು ಪ್ರತಿಷ್ಠಾಪನೆ ಮಾಡ್ತಾರೆ. ಕೆಲವೊಂದು ಕಡೆಗೆ ಅವ್ರು ಸತ್ತಿರೋ ಜಾಗದಲ್ಲೂ ಹಾಕಿದ್ದು ಉಂಟು.
ಏನಂತ ಇದೆ ಸರ್ ಅಲ್ಲಿ? ಏನಂತ ಬರ್ದಿದೆ?
ಇದ
ಹಾಂ.
ಯಾರ ರಾಜನ ಅವಧಿಯಲ್ಲಿ ಅಂತ ಇದೆ. ರಾಜಾಜಿರಾಜ ಪರಮೇಶ್ವರ ವೀರ ಪ್ರತಾಪ ಮಲ್ಲಿಕಾರ್ಜುನ ಮಹಾರಾಜರು ಅಂತ ಇದೆ ನೋಡಿ. ಅಂದರೆ ವಿಜಯನಗರದ ಅರಸರಿದು, ಅವರ ಅವಧಿಯಲ್ಲಿ ಈ ಮಧುವರಸ ಸತ್ತಿರ್ತಕ್ಕಂಥದ್ದು ಈ ಶಾಸನ ಇದೆ. ಇದು ಪ್ರಕಟಿತವಾದ ಶಾಸನ, ರೈಸ್ ಅವರೇ ಪ್ರಕಟ ಮಾಡಿ.
ಸರ್, ನೀವು ಅಷ್ಟು ಈಸಿಯಾಗಿ ಓದಿದ್ರಲ್ಲ ಸರ್ ಹಳೆಗನ್ನಡನ.
ಇದು ಆಲ್ರೆಡಿ ಓದಿದ್ದಲ್ಲ, ಹಾಗಾಗಿ ಈಸಿಯಾಗಿ ಓದ್ಬೇಕು ಅನ್ಸ್ ಓದ್ಬೋದು ಅನ್ಸುತ್ತೆ.
ಓಕೆ.
ಹೊಸದಾಗಿ ನಾವೇ ಓದೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದೇ ಬಾರಿಗೆ ಸಡನ್ನಾಗಿ ಓದೋಕ್ಕಾಗಲ್ಲ.
ಹಾಂ ಹೌದು.
ಇದರಲ್ಲಿ ಶಾಸನ ಇಲ್ಲ. ಮೋಸ್ಟ್ ಬಹುಶಃ ಇದು ಶಿಲ್ಪ ನೋಡಿದ್ರೆ ಇದು ಅದೇ ಅವಧಿ, ಇಕ್ಕೈ ಒಕ್ಕೈ ಮಾಸ್ತಿ. ಇದು ಒಕ್ಕೈ ಮಾಸ್ತಿ. ಒಬ್ಬ ವೀರ ಯಾವುದೋ ಕಾಳಗದಲ್ಲಿ, ಈ ಗಡಿ ಕಾಳಗನ ಊರು ಕಾಳಗದಲ್ಲಿ ಮಡಿದೇನೆ, ಅವನ ಹೆಂಡ್ತಿನೂ ವೀರಮರಣ ಹೊಂದಿದಾಳೆ.
ಹಾಗಾದ್ರೆ ಇಲ್ಲಿ ಯುದ್ಧ ನಡೆದಿತ್ತಾ ಸರ್?
ಯುದ್ಧ ಅಂತ ಹೇಳಿದ್ರೆ ಸಣ್ಣ ಕಾಳಗಗಳು, ಗಡಿ ಕಾಳಗ ಅಂತ ಕರಿತೀವಿ, ಊರು ಕಾಳಗ ಅಂತ ಕರಿತೀವಿ.
ಹ್ಞೂ
ಅಂದರೆ ಒಂದು ಊರಿಗೂ ಇನ್ನೊಂದು ಊರಿಗೂ ಕದನ ಆಗುತ್ತೆ, ಯಾವುದೋ ಗಡಿ ಸಂಬಂಧ ಜಗಳ ಆಗುತ್ತೆ,
ಹ್ಞೂ
ದನ ದನ ಕರ್ಕೊ
ಹಸುಗಳ ಸಂಬಂಧ ಜಗಳ ಆಗುತ್ತೆ,
ಹ್ಞೂ
ಹೋಗೋಂಥದ್ದು.
ಈ ಥರದ ಸಣ್ಣ ಸಣ್ಣ ಜಗಳಗಳಾಗುತ್ತೆ. ಆವಾಗ ಜೋರ ಅಂದ್ರೆ ಜೋರಾದ ಜ ಯುದ್ಧಗಳಾದಂಗೆ ಆಗುತ್ತೆ, ಕದನ ಏರ್ಪಡುತ್ತೆ. ಒಬ್ಬನು ಯಾರೋ ಒಬ್ಬನ ಹತನ ಆಗ್ಬಿಡ್ತಾನೆ.
ಹ್ಞೂ
ಸೊ ಅವನನ್ನು ಈ ಊರಿನ ವೀರ ಅಂತಲೇ ಗುರುಸೋದು ಅವಾಗ. ಈಗ ನಾವು ಸೈನ್ಯದ ವೀರ ಹೆಂಗೆ ಗುರುಸ್ತೋ ಹಾಗೆ ಅವರೇ ವೀರರು.
ಅವರೇ ವೀರರು. ಹ್ಞೂ, ಅವರ ನೆನಪಿಗೋಸ್.
ಈಗ ಊರಿಗಾಗಿ, ಮನೆಗಾಗಿ, ಕೇರಿಗಾಗಿ ಜೀವ ಬಿಟ್ಟರೆ ಅವನು ಮತ್ತೆ ಸಾರ್ವಜನಿಕ ವೀರನೇ ಆಗ್ತಾನೆ.
ಓಕೆ, ಇಲ್ಲಿ ತ್ರಿಶೂಲ ನೋಡ್ತೀವಲ್ಲ, ಇದು ಆ ಕಾಲದ್ದೇನಾ?
ಅದು ಶಿವಬಾರ, ಶಿವಬಾರ ಅಂತ ಹೇಳಿ
ಆ ಶಿವಬಾರ ಅಂತ ಹೇಳ್ತೀವಿ.
ಹ್ಞೂ
ಶಿವಂದು. ಈಗ ಮೈಲಾರಲಿಂಗನ ಭಕ್ತರೇನಿದ್ದಾರೆ ಅದು ಈಶ್ವರನ ಪ್ರತೀಕ ಶಿವಬಾರ.
ಮೈಲರ್ಲಿಕ್ಕೆ
ಈಗ ನಮಗೆ ನಾರ್ತ್ ಕರ್ನಾಟಕದಲ್ಲಿ ಈ ಥರದ್ದು ಸಾಕಷ್ಟನ್ನು ನೋಡ್ಬೋದು ನಾವು.
ಸಾಕಷ್ಟು ಸಿಗುತ್ತೆ.
ಹ್ಞೂ
ಸೊ ಯಾರು ಮೈಲಾರಲಿಂಗೇಶ್ವರನ ಭಕ್ತರಿದ್ದಾರೆ ಅವರು ಪೂಜಿಸ್ತಕ್ಕಂಥ ಶಿವನ ಭಾರ ತ್ರಿಶೂಲ.
ಓಕೆ.
ಓಕೆ, ಒಳಗೋಣ ಗುರುಜಿ.
ಹ್ಞೂ ಹೋಗೋಣ ಬನ್ನಿ ಸರ್.
ಮತ್ತು ಅಕ್ಕಿಗೆ ಕಾಯಿ ಕೊಟ್ಟು ಇಲ್ಲಿ ಬಂದ ಇನ್ನು.
ಹ್ಞೂ, ಇದ್ರ ಫೋಟೋ ಇದೆಲ್ಲ ಇಲ್ಲದೆ ಇರತಕ್ಕಂಥ ಫೋಟೋ ನಮಗೆ ಬೇಕು ಅಂದ್ರೆ
ಬೇಕಂದ್ರೆ ಅದ ನಾ ಹೇಳಿದ್ನಲ್ಲ, ನೀವು ಬೆಳಗ್ಗೆ ಬಂದಾಗ ಅಷ್ಟೇ ಫೋಟೋ ಹೊಡ್ಕೊಳಕತ್ತೈತಿ.
ನೀವು ತೆಗ್ದಿಟ್ಟಿಲ್ಲ ಯಾವತ್ತು?
ಹಾಂ ಹಾಂ
ಹಾಂ, ತೆಗ್ದಿರ್ತೇವೆ, ನಮ್ಮ ಕಡೆ ಇಟ್ಕೊಳಲ್ಲ ಅವು ಫೋಟೋಗಳು.
ನೀವು ತೆಗ್ದಿಲ್ಲ ಯಾವತ್ತು?
ಇದು ಈ ಬನಶಂಕರಿ ಶಿಲ್ಪವನ್ನು ಅಥವಾ ದೇವತೆಯನ್ನು ಬಳರಿ ಅಂತಲೂ ಕೂಡ ಗುರುತಿಸ್ತಾರೆ, ಬಳರಿ ಅಂಥೇಳಿ. ಬಳರಿ ಶಿಲ್ಪ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಮಾತೃದೇವತೆ, ವನದೇವತೆ, ಬನಶಂಕರಿ, ವನಜಂಕರಿ, ವನದ ದೇವತೆ ಅಂತೇಳಿ ಗುರುತಿಸ್ತೀವಿ.
ವನದಲ್ಲಿ ಅಂದರೆ ಕಾಡಲ್ಲಿರ್ತಕ್ಕಂಥ ದೇವತೆ, ಕಾಡಿನ ಸಂರಕ್ಷಣೆ ಮಾಡ್ತಕ್ಕಂಥವಳು, ಕಾಡಲ್ಲಿರ್ತಕ್ಕಂಥ ಜನರನ್ನು ಸಂರಕ್ಷಣೆ ಮಾಡ್ತಕ್ಕಂಥವಳು ಅನ್ನೋದು ವನಶಂಕರಿ ಅಥವಾ ವನದೇವತೆ ಬನಶಂಕರಿಯ ಒಂದು ಉಲ್ಲೇಖ. ಈ ಬನಶಂಕರಿ ಉಲ್ಲೇಖ ಆರನೇ ಶತಮಾನದಿಂದನೂ ನಮಗೆ ಬಂದಳಿಕೆಯಲ್ಲಿ ಸಿಗುತ್ತೆ. ಆರನೇ ಶತಮಾನದಲ್ಲಿ ಕದಂಬರ ಒಂದು ಶಾಸನದಲ್ಲಿ, ತಾಮ್ರ ಶಾಸನದಲ್ಲಿ ಬಂದಳಿಕೆಯ ಮಾಹೇಶ್ವರಿ ಕ್ಷೇತ್ರ ಅಂತ ಇದೆ. ಮಹೇಶ್ವರಿ ಅಂತ ಹೇಳಿದ್ರೆ ಬನಶಂಕರಿನೇ. ಸೊ ಆರನೇ ಶತಮಾನದಿಂದಲೂ ಬನಶಂಕರಿಯ ಉಲ್ಲೇಖ ಅಥವಾ ಈ ಈಶ್ವರಿಯ ಉಲ್ಲೇಖ ಬಂದಳಿಕೆಯಲ್ಲಿದೆ. ಹಾಗಾಗಿ ಅಂದಿನಿಂದನೂ ಕೂಡ ಬನಶಂಕರಿಯ ಒಂದು ಆರಾಧನೆ ಈ ಭಾಗದಲ್ಲಿದೆ. ಪ್ರಾಚೀನವಾಗಿರ್ತಕ್ಕಂಥ ಆರಾಧನೆ ಬಾದಾಮಿಯಿಂದ ಇಲ್ಲಿಗೆ ಬಂತು ಬನಶಂಕರಿ ಆರಾಧನೆ, ಅಥವಾ ಇಲ್ಲಿಂದ ಬಾದಾಮಿಗೆ ಬನಶಂಕರಿ ಆರಾಧನೆ ವರ್ಗಾವಣೆ ಆಯಿತೋ ಗೊತ್ತಾಗಲ್ಲ. ಆದರೆ ಬಾದಾಮಿಗೂ ಬಂದಳಿಕೆಗೂ ಸಂಬಂಧ ಇರೋದು ಸತ್ಯ. ಯಾಕಂದರೆ ಬಾದಾಮಿಯ ಚಾಲುಕ್ಯರ ಅವಧಿಯಲ್ಲಿ ಬಂದಳಿಕೆ ಇದು ರಾಜಧಾನಿ ಇತ್ತು ನಾಗರಖಂಡದ ಎಪ್ಪತ್ತರದು. ಹಾಗಾಗಿ ಇಲ್ಲಿಯ ಮಾಂಡಳಿಕರು ಮತ್ತು ಅಲ್ಲಿಯ ಚಾ ಚಕ್ರಾಧಿಪತಿಗಳು ರಾಜಕೀಯ ಸಂಪರ್ಕವನ್ನು ಹೊಂದಿದ್ದರು. ಅವರು ಈ ಭಾಗಕ್ಕೆ ಬಂದಾಗ ಈ ದೇವಿಯ ಆರಾಧನೆಯನ್ನು ನೋಡಿ ಈ ದೇವಿಯ ಪಾದಾರಕರಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅಥವಾ ಅಲ್ಲಿ ಇಲ್ಲಿಯ ಮಾಂಡಳಿಕರು ಅಲ್ಲಿಗೆ ಹೋದಾಗ ಅಲ್ಲಿಯ ದೇವ ಆರಾಧನೆಯನ್ನು ನೋಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅದ್ರ ಕುರಿತಾಗಿರ್ತಕ್ಕಂಥ ಒಂದು ದೊಡ್ಡ ಅಧ್ಯಯನ ಆಗಬೇಕಾಗುತ್ತೆ. ಆದರೆ ಶಿಲ್ಪ ದೃಷ್ಟಿಯಲ್ಲಿ ನೋಡಿದಾಗ ಈಗ ಇರತಕ್ಕಂಥ ಶಿಲ್ಪ ಇದು ಕುಕ್ಕರುಗಾಲಲ್ಲಿ ಕೂತಿದೆ. ಅದರ ಜನ್ಮ ಸ್ಥಳದ ಇದೆಯಲ್ಲ, ಆ ಭಾಗದಿಂದ ನಾಗರ ಹಾವು ಎದುರಿಗೆ ಎಡೆ ತಕ್ಕ ನಿಂತಿದೆ.
ಓಕೆ.
ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಮಾತೃಶಿಲ್ಪ ಇದು, ಅತ್ಯಂತ ಪ್ರಾಚೀನವಾದ ಮಾತೃಶಿಲ್ಪ. ಇದೇ ರೀತಿಯಾಗಿ ನಿಂತಿರ್ತಕ್ಕಂಥ ಒಂದು ಬನಶಂಕರಿ ಶಿಲ್ಪ ಇದೆ ಇಲ್ಲಿ ಹತ್ತಿರದಲ್ಲಿ ಚಿಕ್ಕೇರೂರಲ್ಲಿ. ಅದು ಸುಮಾರು ಒಂದು ಏಳು ಅಡಿ ಎತ್ತರದಲ್ಲಿದೆ. ಅದು ಕೂಡ ರಾಷ್ಟ್ರಕೂಟರ ಅವಧಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಬನಶಂಕರಿ ಮಾತೃಶಿಲ್ಪಗಳು ಈ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ. ಅದರ ಅಧ್ಯಯನ ನಡೀತಾ ಇದೆ. ಭೋಜ್ ಡಾಕ್ಟರ್ ಭೋಜರಾಜ್ ಪಾಟೀಲ್ರವರು ತುಂಬ ವಿಸ್ತೃತವಾಗಿ ಇದ್ರ ಬಗ್ಗೆ ಬರೆದಿದ್ದಾರೆ, ನಾಗರಖಂಡ ಎಪ್ಪತ್ತು ಅಂತಕ್ಕಂಥ ಅವರ ಸಂಶೋಧನಾ ಕೃತಿಲಿ. ಇದರಡಿಯಲ್ಲಿ ಸಾಕಷ್ಟು ಶಾಸನಗಳು ಕೂಡ ಇದ್ದಾವೆ ಈ ದೇವಾಲಯದ ಎದುರು ಭಾಗದಲ್ಲಿ. ಈ ದೇವಿಯನ್ನು ಸ್ಮರಣೆ ಮಾಡ್ತಕ್ಕಂಥ, ಈ ದೇವ ದೇವಾಲಯಕ್ಕೆ ಒಂದಷ್ಟು ದತ್ತಿ ದಾನಗಳನ್ನು ಬಿಟ್ಟಿರ್ತಕ್ಕಂಥ ವಿಚಾರಗಳು ಇಲ್ಲಿನ ಶಾಸನಗಳಿಂದ ತಿಳಿತವು. ಹೊರಗಡೆ ಶಾಸನ ಇದೆ, ನೋಡ್ಬೋದು ನಾವು. ಸೊ ಈ ಅಲಂಕಾರವನ್ನು ತೆಗೆದ ನಂತರ ಇದರ ಮೂಲ ಶಿಲ್ಪವನ್ನು ನೋಡ್ಬೋದು. ಅದ್ಭುತವಾದ ಶಿಲ್ಪ. ಈ ರೀತಿಯ ಶಿಲ್ಪ ಕೆಲವೇ ಅಂದರೆ ಒಂದೆರಡು ಕಡೆಗಿನ ಕರ್ನಾಟಕದಲ್ಲಿ ಇದೆ ಅಂತಕ್ಕಂಥದ್ದು ಕೇಳಿಬಂದಿದೆ. ಬಿಟ್ಟರೆ ಮತ್ತೆಲ್ಲೂ ಈ ಥರದಾದ ಶಿಲ್ಪಗಳಿಲ್ಲ. ಇದೊಂದು ಮೂಲ ಶಿಲ್ಪ, ಪ್ರಾಚೀನ ಶಿಲ್ಪ ಇದು. ಈ ಇಲ್ಲಿ ಶಿಲ್ಪ ಕಾಣುತ್ತಲ್ಲ, ಇದೇ ರೀತಿಯ ಕೂತಿರೋ ಶಿಲ್ಪ ಅಲ್ಲಿ ಒಳಗಡೆ ಇರೋದು. ಇದೇ ಶಿಲ್ಪ, ಕೈಯಲ್ಲಿ ಕಪಾಲ ಇದೆ, ಆ ಥರ ಇರ್ತಕ್ಕಂಥ ಶಿಲ್ಪ. ಈ ಈ ದೇವಾಲಯಕ್ಕೆ ಭೂಮಿಯನ್ನು ದಾನ ಕೊಟ್ಟಿರ್ತಕ್ಕಂಥ ಶಿಲ್ಪ ಇದು. ಇಲ್ಲಿ ಕಾಣಿಸುತ್ತಲ್ಲ ನಿಮಗೆ, ಹರಿಹರ ರಾಯ ಅಂತೇಳಿ.
ಹ್ಞೂ.
ಹ್ಮ್.
ಹರಿಹರ ರಾಯ ವಿಜಯನಗರ ಸಾಮ್ರಾಜ್ಯದ ಅರಸ. ಆ ಅವನ ಅವಧಿಯಲ್ಲಿ ಈ ದೇವಾಲಯಕ್ಕೆ ಒಂದಷ್ಟು ಭೂಮಿಯನ್ನು ಭೂಮಿಯನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು ಈ ಶಾಸನದ ಒಂದು ಅಂಶ. ಆ ಭೂಮಿಯ ಕಂದಾಯದಡಿಯಲ್ಲಿ ಈ ದೇವಾಲಯದ ಒಂದಷ್ಟು ದೇವತಾ ಕಾರ್ಯಗಳಿಗೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ವಿಶೇಷ ಪೂಜೆಗಳಿಗೆ ದಾನವನ್ನು ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲೂ ಕೂಡ ಅರಸರು ಪ್ರಾತಿನಿಧ್ಯ ಕೊಟ್ಟಿರ್ತಕ್ಕಂಥ ದೇವತೆ. ಆವತ್ತಿಂದನೂ ಕೂಡ ಇಲ್ಲಿ ಜಾತ್ರೆ ಇತ್ತು, ಈಗಲೂ ಜಾತ್ರೆ ನಡೆಯುತ್ತೆ. ಅವತ್ತಿನಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಯಲ್ಲಿ ನಡೆಯುತ್ತೆ, ಅಂದರೆ ಜನ ಸೇರ್ತಾರೆ. ದೊಡ್ಡದ ಅವತ್ತು ಹೇಗೆ ನಡೀತಾ ಇತ್ತು ಕುಸ್ತಿ, ಈಗಲೂ ಆ ಕುಸ್ತಿ ಇಲ್ಲಿ ಜರುಗುತ್ತೆ,
ಹ್ಞೂ
ಅದ್ದೂರಿ
ಅದ್ಧೂರಿಯಾಗಿ ನಡೆಯುತ್ತೆ.
ಓಕೆ, ಅದೇ ಆಚರಣೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ.
ಹೌದೌದು, ಇದು ಇದು ವೀರಗಲ್ಲು.
ಇಲ್ಲಿ ಯಾವುದೋ ಒಂದು ಮಾಸ್ ವೀರಗಲ್ಲು.
ಹೌದೌದು, ಇದು ಕೂಡ ಸೇವಣರ ಅವಧಿದು. ಇಲ್ಲಿ ಯಾವುದೋ ವಿಚಾರಕ್ಕೆ ಯಾವುದೋ ಗಡಿ ಕಾಳಗ ಇರ್ಬೋದು ಮೋಸ್ಟ್ಲಿ, ಇದು ತುರುಗಳಲ್ಲಂತೂ ಅಲ್ಲ. ಗಡಿ ಕಾಳದಲ್ಲಿ ಒಬ್ಬ ವೀರಮರಣ ಹೊಂದಿದ್ದಾನೆ, ಅವನ ಜೊತೆಗೆ ಇಬ್ಬರು ಮಡದಿಯರು ಹೋಗ್ಯಾರ. ಸೊ ಹಾಗಾಗಿ ಇದೊಂದು ಈ ಥರದ ಆ್ಯಂಗಲ್ ಚಿತ್ರ, ಟ್ರಯಾಂಗಲ್ ಬಂತು ಅಂದರೆ ಇದು ಸೇವಣರ ಅವಧಿಯ ವೀರಗಲ್ಲು ಅಂತೇಳಿ. ಸಿಂಗಣ ನಾಯಕ ಅಂತ ಬರ್ತಾನೆ ಸೇವಣರಲ್ಲಿ.
ಹ್ಮ್
ಆ ಉತ್ತರದಿಂದ ಬರ್ತಾ ಬರ್ತಾ ಈ ಭಾಗವನ್ನು, ಈ ರಾಜಧಾನಿ ಹಾಳಾಗದೆ ಆ ಆ ಅವಧಿಲಿ ನಮ್ಮ ಬನ ಬನ ಬಳ್ಳಿಗಾವಿ ರಾಜಧಾನಿ ಇದ್ದದ್ದು ನಾಶ ಹೊಂದದೆ ಆ ಅವಧಿಲಿ ಸೇವಣರ ದಾಳಿಗೆ ತುತ್ತಾಗಿ ಈ ಭಾಗ ಪ್ರಾತಿನಿಧ್ಯ, ರಾಜಕೀಯ ಪ್ರಾತಿನಿಧ್ಯ ಕಳ್ಕೊಳ್ಳುತ್ತೆ. ಸೇವಣರ ದಾಳಿಯಿಂದಾಗಿಯೇ ನೆಕ್ಸ್ಟ್ ಹೊಯ್ಸಳರು ಕೂಡ ಸೇವಣರ ದಾಳಿಗೆ ತುತ್ತಾಗ್ತಾರೆ. ಆನಂತರ ಉದಯ ಆಗದೆ ಹಂಪಿ.
ಓಕೆ.
ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿರ್ತಕ್ಕಂಥ ಆ ರಾಜ್ಯದ ಆಡಳಿತಗಾರರು, ಕವಿಗಳು, ಶಿಲ್ಪಿಗಳು ಎಲ್ಲರೂ, ಪಂಡಿತೋತ್ತಮರು ಎಲ್ಲರೂ ಹಂಪಿ ಕಡೆ ಶಿಫ್ಟ್ ಆಗ್ತಾರೆ. ಆಗ ಹಂಪಿ ಭಾರಿ ಸಮೃದ್ಧ ಆಗುತ್ತೆ ಆಂಧ್ರ ಮತ್ತು ಕರ್ನಾಟಕದ ಈ ಪ್ರತಿಭಾನ್ವಿತರು ಸೇರ್ಕೊಂಡು. ಇಲ್ಲಿ ಇಲ್ಲಿಂದ ಹೋದವರು ಹೇಳಿದ ಕತೆಗಳನ್ನ ಕೇಳ್ಕೊಂಡೆ ಹಂಪಿಯ ವಿಜಯನಗರ ಸಾಮ್ರಾಜ್ಯದ ಕವಿಗಳು ಚಾಮರಸ, ಹರಿಹರ ಇವರು ಕತೆಗಳನ್ನು ಬರಿತಾ ಹೋಗ್ತಾರೆ. ಆ ಕತೆಗಳ ಭಾಗಗಳೇ ಭಾರಿ ಭಾರಿ ಆಡಂಬೀಕರಿಸಿರ್ತಕ್ಕಂಥ ಯಾವುದು ಅಲ್ಲಮನ ಕತೆಗಳು, ಅಕ್ಕಮಹಾದೇವಿ ಕತೆಗಳು ಈಗ ಹೆಂಗೆ ವಿಜೃಂಭಣೆಗೊಂಡಿದ್ದಾವೆ ಅಂತ ಹೇಳಿದ್ರೆ ಅವ್ರನ್ನ ಮಾಯಾಪುರುಷರನ್ನ ಮಾಡಿಬಿಟ್ರು.
ಅಲ್ಲ, ಅಕ್ಕ ಮಹಾದೇವಿ ವೈಭವೀಕರಣ ಆಗಿದೆ.
ಹ್ಮ್ ಹ್ಮ್ ವ್ಯಕ್ತಿಗಳನ್ನ ಮಾಯ.
ಹಾಂ, ಮಾಟ ಮಂತ್ರ ಮಾಡ್ತಕ್ಕಂಥ ಪವಾಡ ಪುರುಷರನ್ನಂಗೆ ಅವರು ಅಂದರೆ ಅಲಂಕಾರಿಕವಾಗಿ ಬರಿತಾ ಹೋದರು.
ಓಕೆ.
ಈಗ ನಾವು ಕತೆ ಕೇಳಿದ್ರಲ್ಲ, ಅದು ಅದೇ ಕತೆಯಲ್ಲೇ ಬರ್ತಾ ಹೋಗುತ್ತೆ,
ಆ್ಯಕ್ಚುಲಿ ವೈಚಾರಿಕರು ಅವರು, ಪ್ರಾಕ್ಟಿಕಲ್ ಲೈಫನ್ನು ಹೇಳಿದಾರೆ ಅವರು.
ಹ್ಮ್
ಬಟ್ ಅದು ಬಾಯಿಂದ ಬಾಯಿಗೆ ಅದು ಬೇರೆನೇ ಆಗ್ಬಿಟ್ಟಿದೆ.
ಆ ರೀತಿಯಾಗಿ
ಅದು
ಬೇರೆನೇ ಆಗ್ಬಿಟ್ಟಿದೆ ಅದು.
ಈ
ಇದನ್ನ ಈ ದೇವಾಲಯದ ಗಡಿ ಇದೆ ಅಲ್ವಾ, ಈ ದೇವಾಲಯದ ಗಡಿ ಎಲ್ಲಿ ತನಕ ಇರ್ತಿತ್ತು ಅನ್ನೋದಕ್ಕೆ ಮತ್ತು ಆ ಗಡಿಯನ್ನು ಬಿಟ್ಟಿರೋದು ಯಾರಾದರೂ ದಂಡನಾಯಕ ಬಿಟ್ಟಿರ್ತಾನಲ್ಲ, ಆ ಮಾಹಿತಿಯನ್ನು ಇದರಲ್ಲಿ ಇಟ್ಟಿದ್ದಾರೆ. ಅದ್ರ ಜೊತೆ ಗಡಿಯನ್ನು ತೋರಿಸ್ಲಿಕ್ಕೆ ಈ ಕಂಬಗಳನ್ನು ಆಚೆ ಈಚೆ ನಾಲ್ಕು ದಿಕ್ಕುಗಳಲ್ಲಿ ಇಟ್ಟಿರ್ತಾರೆ. ಈಗ ಇದು ಇಲ್ಲಿಗೆ ಬಂದು ನಿಂತಿದೆ, ಒಂದು ಬಾ ಒಂದು ಗಡಿಯಲ್ಲಿ ಇರ್ತಕ್ಕಂಥ. ಇನ್ನು ಮೂರು ನಾಲ್ಕು ಕಲ್ಲುಗಳು ಒಂದೊಂದು ಕಡೆಗೆ ಇಟ್ಟಿರ್ತಾರೆ ದಿಕ್ಕಲ್ಲಿ, ಒಂದರಲ್ಲಿ ಬರೆದಿರ್ತಾರೆ, ಲಿಪಿ ಇರುತ್ತೆ. ಆ ನಾ ಮೂರು ಕಲ್ಲುಗಳು ಡೆಮಾಲಿಷ್ ಆಗಿದ್ದಕ್ಕೆ ಇದೊಂದು ಕಲ್ಲು ಸಿಕ್ಕಿದೆ, ಅದನ್ನ ತಂದು ಇಲ್ಲೇ ಇಟ್ಕೊಂಡಿದ್ದಾರೆ.
ಇವಾಗ ಕಾಂಪೌಂಡ್ ತರ ಮತ್ತೆ ಸರ್ವೆ ಮಾಡಿದಾಗ ಈ ರೀತಿಯಾಗಿ ಕಲ್ಗಳನ್ನ ನೆಡ್ತಾರಲ್ಲ, ಓ ಅದು ಈ ಪದ್ಧತಿಯಿಂದ ಬಂದಿರೋದು.
ಹೌದೌದು, ಹ್ಞೂ ಹೌದೌದೌದು ಹೌದೌದೌದು.
ಕೆಲವೊಂದು ಕಡೆಗೆ ಲಿಂಗಮುದ್ರೆ ಕಲ್ಲುಗಳನ್ನು ಇಡ್ತಾರೆ, ಕೆಲವೊಂದು ಕಡೆಗೆ ವಾಮನ ಕಲ್ಲುಗಳನ್ನು ಇಡ್ತಾರೆ.
ಹ್ಮ್ ಹ್ಮ್
ಅಂದರೆ ಆ ಗಡಿಗಳು, ಆ ಭಾಗ ಅದರ ಗಡಿಗಳನ್ನು ತೋರಿಸ್ಲಿಕ್ಕೆ ಇಲ್ಲಿ ಹೀಗೆ ಗಡಿಗಳನ್ನು ತೋರಿಸಿದ್ದಾರೆ.
ಹ್ಮ್ ಓಕೆ, ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲಿಂದ ಮುಂದೆ ನಾವು ಒಂದು ಈಗ ಇದನ್ನು ಕೂಡ ನಾವು ನಾವೊಂದು ರಾಜಕೀಯ ಹಂಪಿ ಅಂತಲೂ ಕರಿಬೋದು
ಹಾಂ, ಈ ಪ್ಲೇಸನ್ನ.
ಅಲ್ಲ, ಇಲ್ಲಿ ಮುಂದೆ ಬರುತ್ತೆ ಈಗ.
ಈ ಪ್ಲೇಸನ್ನು. ಮುಂದೆ ಬರುತ್ತೆ ಈಗ, ಮುಂದೆ ಹೋಗ್ತಾ ಅಷ್ಟು ವಿಶಾಲವಾಗಿರ್ತಕ್ಕಂಥ ಒಂದು ರಾಜಧಾನಿ ಕೇಂದ್ರ ಹೆಂಗೆ ಹಾಳಾಗಿದೆ ಅನ್ನೋದನ್ನ ನೀವು ನೋಡ್ಬೋದು.
ಓಕೆ ಓಕೆ, ಹಂಗಾರೆ ಆ ಪ್ಲೇಸ್ ಯಾವುದು ಸರ್?
ಬಂದಳಕೆಯ ದೇವಾಲಯದ ಕಾಂಪ್ಲೆಕ್ಸ್ ಇದೆ, ಬನ್ನಿ ನೋಡೋಣ.
ಹಲೋ, ನಮಸ್ತೆ ನಮಸ್ತೆ.
ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.